ನೋಡಿ, ನಮಗೆ ಇದೇ ಊರಲ್ಲಿ ಮನೆ ಇದೆ. ನಾನು ಲಕ್ಷ್ಮಮ್ಮ ಅಲ್ಲೇ ಇರ್ಬೋದು. ಹಾಲು ಕಾಳು ಎಲ್ಲ ಸಿಗುತ್ತೆ. ಆದರೆ ಏನು, ದಿನ ಬೆಳಗಿನ ಸಂಜೆ ತನಕ ಒಬ್ಬರ ಮುಖ ಒಬ್ಬರು ನೋಡ್ತಾ ಕೂತಿರ್ಬೇಕು.
ಅದಕ್ಕೆ ಲಕ್ಷಮ್ಮ, ನಾವಿಬ್ರು ಇಲ್ಲಿ ಶಾಂತಿ ಕುಟೀರದಲ್ಲಿ ಇರೋಣ ಅಂತ ತೀರ್ಮಾನ ಮಾಡಿದ್ದು.
ಹೌದೌದು.
ಇಲ್ಲಿ ನಿಮ್ ತರದವ್ರು ಸುಮಾರು ನನಗೆ ಸಿಗ್ತೀರಿ, ಮಾತಾಡೋಕ್ಕಾಗತ್ತೆ, ಹೊತ್ತೋಗುತ್ತೆ. ಇಲ್ಲಿದ್ರೆ ಮನೇಲಿ ಒಬ್ಬರೊಬ್ಬರು ನೋಡ್ಕೊಂಡು ಕೂತಿರ್ಬೇಕಾಗತ್ತೆ.
ಹೌದೌದು. ನಾನು ಲಕ್ಷ್ಮಮ್ಮ ನಾವೇ ಸ್ವತಂತ್ರವಾಗಿ ನಮ್ಮ ಮನೇಲಿ ಇರ್ಬೋದು. ಆದರೆ ನಮಗೂ ಸಮವಯಸ್ಸಿನವರು, ಸಮ ಮನಸ್ಸಿನವರು, ಅವರ ಅವಶ್ಯಕತೆ, ಅವರ ಸ್ನೇಹ ಬೇಕು ಅನ್ನಿಸ್ತು. ಅದಕ್ಕೆ ಇಲ್ಲಿ ಬಂದ್ವಿ.
ಎಲ್ಲ ದೈವೇಚ್ಛ ಅಂದ್ಬಿಡ್ತೀರ, ಎಲ್ರಿಗೂ ಹಾಗಿರಕ್ಕಾಗತ್ತಾ? ಈಗ ಪ್ರಪಂಚದಲ್ಲಿ ಇಷ್ಟೊಂದು ಜನ ಇದ್ದಾರಪ್ಪ, ಅವರಲ್ಲಿ ನಮಗ್ ಮಾತ್ರ ಈ ಕುಟೀರವಾಸ ಯಾಕೆ? ನಾವೇನ್ ಮಾಡಿದ್ವು?
ಅದೇ ನೀವು ಅನ್ಕೊಳ್ಳೋದು ಬಹಳ ಸಹಜ ಸೀತಮ್ಮ.
ಹರೇ ಕೃಷ್ಣ ಹರೇ ಕೃಷ್ಣ.
ಓಹೋ, ಶಂಕರಪ್ಪನವ್ರು ಬಂದ್ರು, ಅವ್ರನ್ನೇ ಕೇಳೋಣ ಏನು ಅಂತ.
ಏನಿದು, ಎಲ್ಲರೂ ಸೇರಿ ಏನೋ ಬಹಳ ಗಾಢವಾದ ಚರ್ಚೆಲಿರೋ ಹಾಗಿದ್ದೀರಾ?
ಏನಿಲ್ಲ, ಸುಮ್ಮನೆ ಹೀಗೆ ನಮ್ಮ ನಮ್ಮ ಮಾತು ಮಾತಾಡ್ಕೋತಾ ಇದ್ವಿ. ಆದರೆ ನೀವು ಒಳ್ಳೆ ಟೈಮಿಗೆ ಬಂದ್ರಿ.
ಅಲ್ಲ, ಪ್ರಪಂಚದಲ್ಲಿ ಇಷ್ಟೊಂದು ಜನ ಇರ್ಬೇಕಾದ್ರೆ ನಮಗ್ ಮಾತ್ರ ಯಾಕೆ ಕುಟೀರವಾಸ ಅಂತ.
ಭಗವದ್ಗೀತೆಯಲ್ಲಿ ಕೃಷ್ಣ ನಾವು ಮಾಡಿದ ಪೂರ್ವಾರ್ಜಿತ ಕರ್ಮವನ್ನ ನಾವೇ ಅನುಭವಿಸಬೇಕು ಅಂತ.